Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರಿದ ವಿವಿಧ ಕುಟುಂಬಗಳು ಸಚಿವ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಪಕ್ಷ ಸೇರ್ಪಡೆ. ವರದಿ. ನಮಸ್ಕಾರ, Ambani News TV ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ ತಾಲ್ಲೂಕಿನ ಮುಂಗನಹಳ್ಳಿ ಹೋಬಳಿಯಲ್ಲಿ ಜೆಡಿಎಸ್ಗೆ ಭಾರಿ ಹಿನ್ನಡೆಯಾಗಿದ್ದು, ಯಗವ ಗೊಲ್ಲಹಳ್ಳಿ ಹಾಗೂ ದಿಗುವ ಗೊಲ್ಲಹಳ್ಳಿ ಗ್ರಾಮಗಳ ವಿವಿಧ ಕುಟುಂಬಗಳ ಸದಸ್ಯರು ಇಂದು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾದರು. ಸ್ಥಳೀಯ ಮುಖಂಡರಾದ ಮನೋಹರ್ ರೆಡ್ಡಿ ಹಾಗೂ ಜಿವಿಕೆ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಎಂಸಿ ಸುಧಾಕರ್ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಈ ಕುಟುಂಬಗಳು ಜೆಡಿಎಸ್ ತೊರೆದು ಕಾಂಗ್ರೆಸ್ ಕೈ ಹಿಡಿದಿವೆ. ಚಿಂತಾಮಣಿ ನಗರದ ಮಾಳಪಲ್ಲಿಯಲ್ಲಿರುವ ಸಚಿವರ ನಿವಾಸದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪೆದ್ದಮೇಕಲ ನಾರಾಯಣಸ್ವಾಮಿ, ಜಿಎನ್ ಮಂಜುನಾಥ್, ಶ್ರೀನಿವಾಸ್, ವೆಂಕಟರಮಣಪ್ಪ, ರಾಜಣ್ಣ, ಚಿಕ್ಕ ವೆಂಕಟೇಶಪ್ಪ, ಶ್ರೀರಾಮಪ್ಪ, ಚೌಡರೆಡ್ಡಿ, ವೆಂಕಟರೆಡ್ಡಿ, ಸೀನಪ್ಪ, ಚೌಡಪ್ಪ, ರವಿ, ಅಶೋಕ್, ಆಂಜಿ, ಸುರೇಶ್, ಮಲ್ಲಿಕಾರ್ಜುನ್ ಹಾಗೂ ವಿ ನಾಗರಾಜ್ ಸೇರಿದಂತೆ ನೂರಾರು ಕುಟುಂಬಗಳ ಸದಸ್ಯರನ್ನು ಸಚಿವರು ಹೂವಿನ ಹಾರ ಹಾಕಿ ಪಕ್ಷಕ್ಕೆ ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಎಂಸಿ ಸುಧಾಕರ್ ಅವರು, ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಇನ್ನಷ್ಟು ಸಂಘಟಿತವಾಗಿ ಕಟ್ಟಬೇಕು ಹಾಗೂ ತಾಲ್ಲೂಕಿನ ಅಭಿವೃದ್ಧಿ ಕಾರ್ಯಗಳಿಗೆ ಎಲ್ಲರೂ ಕೈಜೋಡಿಸಬೇಕು ಎಂದು ಕರೆ ನೀಡಿದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Ambani News TV. ವರದಿಗಾರರು ಅಂಬಾನಿ ಮಂಜುನಾಥ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಜೆಡಿಎಸ್ ಪಕ್ಷದಲ್ಲಿದ್ದರೆ ನಮಗೆ ಯಾವುದೋ ಕುತಂತ್ರಗಳಿಂದ, ಸ್ವಲ್ಪ ದಾರಿ ವ್ಯವಹಾರಗಳಿಂದ, ಜಮೀನು ವ್ಯವಹಾರಗಳಿಂದ, ಮನೆ ವ್ಯವಹಾರಗಳಿಂದ ನಾವು ಸುಧಾಕರ್ ರೆಡ್ಡಿ ಪಾರ್ಟಿಗೆ, ನಮ್ಮ ಮನಸ್ಫೂರ್ತಿಯಾಗಿ ನಾವು ಸುಧಾಕರ್ ರೆಡ್ಡಿ ಪಾರ್ಟಿಗೆ ಸೇರ್ಪಡೆ ಆಗಿದ್ದೀವಿ.
ఆమెకుండే ముంగనపల్లి ముంగనహಳ್ಳಿ ఆ గ్రామానికి వాళ్ళకి అయ్యే పనులన్నీ వాళ్ళకి మనం చేపించాలని మీకు అంతా మనవి చేసుకుంటూ వాళ్ళకి చెప్పాలి జోరుగా రాలేదు వాళ్ళకంతా ఉత్పూర్వక స్వాగతం చెప్పాల. ఇప్పుడు చాలా తినేనాం కదా, జోరుగా కొట్టండి, ఇంకా అరిగించలేదు.
ಸರ್, ಈ ಕಡೆ ನೋಡಿ ಸರ್.
Subscribe to my channel. Subscribe to my channel.